ಮನಸ್ಸಿಗೆ ನೋವುಂಟು ಮಾಡುವ ಗುಣ ಸ್ವಭಾವಗಳು ನನ್ನದಲ್ಲ.
ಛೇ.
ಅದರಲ್ಲಿಯೂ ಹೆತ್ತವರು ಅಂತ ಹೇಳಿದರೆ ದೇವರಿಗಿಂತಲೂ ಶ್ರೇಷ್ಠರು, ಕಣ್ಣಿಗೆ ಕಾಣುವಂತಹ ದೇವರು.
ಹಾ, ಹೌದು.
ಹಾಗಿರುವಾಗ ಅಂಥವರ ಮನಸ್ಸಿಗೆ ನೋವು ಉಣಿಸುವುದು ನನ್ನಂಥವನಿಗೆ ಶ್ರೇಷ್ಠವಾದದ್ದಲ್ಲ, ಸಾಧುವಾದದ್ದಲ್ಲ.
ಹಾ ಹಾ,
ಹಾಗಾಗಿ ಗುರುಕುಲದಿಂದ ಆಲಯವನ್ನು ಸೇರಿದ ಮರುಕ್ಷಣವೇ ತಂದೆಯಲ್ಲಿ ನನ್ನ ಪ್ರೀತಿಯ ವೃತ್ತಾಂತವನ್ನೆಲ್ಲ ಅರುಹಿ ನಿನ್ನನ್ನ ಕೈ ಹಿಡಿಯುವಂತಹ ಪ್ರಯತ್ನ ನಾನು ಮಾಡ್ತೇನೆ.
ಹೌದಾ?
ನಾನು ಒಪ್ಪಿ ಲೇಖನವನ್ನ ನಾನು ನಿನ್ನ ತಂದೆಗೆ ಕಳುಹಿಸುವವರೆಗೆ ಯಾವುದೇ ಕಾರಣಕ್ಕೂ ನೀ ದುಡುಕಿನ ನಿರ್ಧಾರ ತೆಗೆದುಕೊಳ್ಳಬಾರ್ದು.
ಹ್ಮ್ ಹ್ಮ್ ಛೇ ಛೇ, ಅಂಥದ್ದೆಲ್ಲ ಆಗುವುದಿಲ್ಲ.
ಹೌದಲ್ಲ? ಏನೋ ನಮ್ಮಿಚ್ಛೆ ಒಂದಾದ್ರೆ ಭಗವಂತನಿಚ್ಛೆ ಮತ್ತೊಂದಿರಬಾರದು ಅಂತೇನಿಲ್ಲ.
ಹಾ,
ಅಂತಾಯ್ತು ಅಂತಾದ್ರೆ ಬದುಕಿನಲ್ಲಿ ಒಳ್ಳೆಯ ಸ್ನೇಹಿತರಾಗಿ ನಾಗನ ಒಲಿಮೆ ನಮ್ಮ ಮೇಲೆ ಉಂಟು ಎನ್ನುವ ಹಾಗೆ ಭಾವಿಸಿ ಹಿರಿಯರ ಪ್ರೀತಿ ಪಾತ್ರರಾಗಿ ಸಂತೋಷದಿಂದ ಬದುಕೋಣ. ಏನ್ ಹೇಳ್ತೀಯಾ?
ಗೆಳೆಯ, ಅದೇ ಯೋಚನೆ ನನ್ನ ಬದುಕಿನಲ್ಲಿ ಬಂದದ್ದು.
ಓ ಸರಿ
ಕೇವಲ ನಾವಿರುವರೇ ತೀರ್ಮಾನ ಮಾಡಿದ್ರೆ ಸಾಕಾಗ್ಲಿಕ್ಕಿಲ್ಲ.
ಅಲ್ಲ, ಹಾ
ಮನೆಯನ್ನು ಸೇರಿಕೊಳ್ಳಬೇಕು. ಹಿರಿಯರ ಆಶೀರ್ವಾದ ಇದ್ದಾಗ ಮಾತ್ರ ನಮ್ಮ ಸತ್ಸಂಕಲ್ಪ ಎನ್ನುವುದು ಬೆಳೆದು ಫಲವನ್ನು ಕೊಡುವುದಕ್ಕೆ ಮುಂದಾಗುತ್ತದೆ.
ಹಾ, ಖಂಡಿತ ಹೌದು.
ಹಾಗಿದ್ರೆ ನಾನು ನನ್ನ ಮನೆಯನ್ನು ಸೇರಿಕೊಳ್ಳುತ್ತೇನೆ.
ಹಾ,
ನಿನ್ನ ನಿರೀಕ್ಷೆಯಲ್ಲಿ ನಾನಿರ್ತೇನೆ.
ಆದ್ರೆ ಒಂದುಂಟು, ಉದಯಪುರ ಅಲ್ವಾ ಮನೆ?
ಎಂಥದ್ದು? ಹೌದು.
ಏ, ನಾನು ಅದೇ ದಾರಿಯಿಂದ ಸಾಗಿ ಮುಂದೆ ಹೋಗ್ಬೇಕಲ್ವಾ? ಚಂದ್ರಗಿರಿಗೆ ಹೋಗ್ಬೇಕು ಅಂತಿದ್ರೆ ಹಾಗೆ ಒಂದು ಕೆಲಸ ಮಾಡು, ನನ್ನ ರಥದಲ್ಲಿಯೇ ನೀ ಬಾ.
ಹಾ, ಅದಕ್ಕೆ ಹಾ, ಸುಮ್ಮನಿರು.
ಯಾಕೆ?
ಮದುವೆ ಮೊದಲೇ ನಿನ್ನ ರಥದಲ್ಲಿ ನಾನು ತಿರುಗ್ತಾ ಇರುವುದು ಯಾರಾದ್ರೂ ನೋಡಿದ್ರೆ?
ಹಾ, ಏನು ನಿನ್ನನ್ನು ವಿಹಾರಕ್ಕೆ ಕರ್ಕೊಂಡು ಹೋಗುದು ಅಂತ ತಿಳಿದ್ಯಾ?
ಹಾ, ಯಾರಾದ್ರೂ ಕೊನೆಗೆ ರಥ ಇಳಿಯುವಾಗಾದ್ರೂ ನೋಡಿಬಿಡ್ತಾರೆ.
ಗುರುಕುಲದಿಂದ ಮನೆಗೆ ಬಿಡುವುದಷ್ಟೇ, ಏನ್ ತೊಂದರೆ ಇಲ್ಲ. ನನ್ನ ರಥದ ಮೇಲೆ ಜೈ ಶ್ರೀರಾಮ್ ಅಂತ ಬರೆಸಿದ್ದೇನೆ, ಯಾರೂ ಆಕ್ಷೇಪ ಮಾಡುವಾಗಿಲ್ಲ.
ನಿನ್ನ ಹೆಸರಿಲ್ಲ.
ರಾಮನಂತೆ ಪ್ರತಿಯೊಬ್ಬರಿಗೆ ಸೋದರನಂತೆ.
ಆಗ್ಲಿ ಆಗ್ಲಿ ಆಗ್ಲಿ.